ನಾನು ನಿನ್ನೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಕಾರ್ಯಕರ್ತರ ಸಭೆ ಮಾಡಿದೆ ಅವ್ರಿಗೆ ಹೇಳಿದೆ ಸಿದ್ದರಾಮಯ್ಯನ ಮರ್ಯಾದೆ ಉಳಿಸಬೇಕು ಅನ್ನೋದಾದ್ರೆ ನೀವೆಲ್ಲರೂ ಕೂಡ ಲೀಡ್ಕೊಳ್ಳಬೇಕು ಅಂತ ಇದನ್ನ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ ಇವತ್ತು ಕಾಂಗ್ರೆಸ್ನ ಇವರು ಅಭ್ಯರ್ಥಿ ಅಷ್ಟೇನೆ ಆದರೆ ನಿಜವಾಗಿ ನೀವೆಲ್ಲರೂ ಕೂಡ ಅಭ್ಯರ್ಥಿ మీవే లక్ష్మణ్ మీవే క్యాండిడేట్ ನಮ್ಮ ಪಕ್ಷా ನಮ್ಮ బూతు నానే అభర్తి నానే అభర్తి అంటే ఇవి ఈసారి కాంగ్రెస్ కి ఓటాక్షి తెలుసు దరే ಲಕ್ಷ್ಮಣ್ ಗೆದ್ರೆ ನಾನೇ ಗೆದ್ದಾಗ್ತದೆ ಲಕ್ಷ್ಮಣ್ ಗೆದ್ರೆ ನಾನೇ ಗೆದ್ದಾಗ್ತದೆ ಲಕ್ಷ್ಮಣ್ ಗೆದ್ರೆ ಡಿ ಕೆ ಶಿವಕುಮಾರ್ ಗೆದ್ದಾಗ ಆಗ್ತದೆ ಲಕ್ಷ್ಮಣ್ ಗೆದ್ರೆ ವೆಂಕಟೇಶ್ ಗೆದ್ದಾಗ್ತದೆ ಲಕ್ಷ್ಮಣ್ ಗೆದ್ರೆ ಮಾದೇವಪ್ಪ ಗೆದ್ದಾಗ ಆಗ್ತದೆ ಆಯ್ತಾ ಎಲ್ಲ ಶಾಸಕರುಗಳು ಕೂಡ ಗೆದ್ದಾಗ ಆಗ್ತದೆ ತನ್ವೀರ್ ಶೇಡ್ಗಿದ್ದಾಗ ಆಗ್ತದೆ ಮಾಡ್ತೀವಿ ಅಲ್ವಾ